Dwarakish ಒಂದು ದೊಡ್ಡ ಕೊಂಡಿ, ಕನ್ನಡ ಚಿತ್ರರಂಗದ ಹಿರಿಯ. ಇವತ್ತು ಅವನು ನಮ್ಮಿಂದ ದೂರ ಆಗಿದ್ದಾನೆ. ನಮ್ಮಿಂದ ದೂರ ಆಗಿದ್ದಾನೆ ಹೊರತು ನಮ್ಮ ಹೃದಯದಿಂದ ದೂರ ಆಗಲ್ಲ ಅವನು. Dwarakish ನನ್ನ ಒಡನಾಟ ಅರವತ್ತು ವರ್ಷದ್ದು. ಅರವತ್ತು ವರ್ಷದ ಕೆಳಗೆ ಬೆಂಗಳೂರಿಗೆ ಅವನು ಬಂದಾಗ ಹೋಟೆಲ್ ಬ್ರಾಡ್ವೇನಲ್ಲಿ ನನಗೊಂದು ಅವಕಾಶ ಕೊಡ್ತೀರಾ ಅಂತ ಕೇಳೋದಕ್ಕೆ ನನ್ನ ಸೋದರ ಮಾವ ರಾಮಕೃಷ್ಣ ಅಂತ dwarakish ಕ್ಲಾಸ್ಮೇಟ್ ಆಗಿದ್ದ, ಅವನು ಕರ್ಕೊಂಡು ಹೋದ. ದ್ವಾರಕೀಶ್ನ ಮೀಟ್ ಮಾಡಿದಾಗ, ನೀನೊಂದು ಸ್ವಲ್ಪ ದೊಡ್ಡವನಾಗಬೇಕಷ್ಟೇ, ಬಾ ಇವಾಗ ಕೂತ್ಕೋ, ನಾವು ಸಂತೋಷವಾಗಿ ಕಾಲ ಕಳೆಯೋಣ ಅಂತ ಹುಡುಗರು ಹೇಗೆ ಕಾಲ ಕಳಿಬೇಕು ಆ ಥರ ಕಾಲ ಕಳಿಸ್ದ. ಹೇಳ್ದ, ಆಪರ್ಚುನಿಟಿ ಬಂದೇ ಬರುತ್ತೆ, ಬರಲಿಲ್ಲ ಅಂತ ಯೋಚನೆ ಮಾಡಬೇಡ, ಅದು ಬಂದಾಗ ಅದಕ್ಕೆ ಧೈರ್ಯವಾಗಿ ನುಗ್ಗಬೇಕು ಅಂತ ಹೇಳ್ದ. ಅರವತ್ತು ವರ್ಷದ ಕೆಳಗೆ. ಅದಾದ ಮೂರು ವರ್ಷಕ್ಕೆ ಐವತ್ತೈದು ವರ್ಷ ಇವತ್ತು ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಅಲ್ಲಿಂದ ಇಲ್ಲಿವರೆಗೂ ದ್ವಾರಕೀಶನ ನೋಡ್ಕೊಂಡಾಗ ಬರ್ತಾ ಇದ್ದೀನಿ. ಅವನು ಏಳು ಬೀಳುಗಳನ್ನ ಬೇಕಾದಷ್ಟು ಕಂಡವನು. ನಾನು ಬಿದ್ದಾಗ ನನ್ನ ಕೈ ಕೊಟ್ಟು ಎತ್ತಿದವನು, ಅವನು ಬಿದ್ದಾಗ ನನಗೊಂಚೂರು ಕೈ ಕೊಡಲ್ವಾ ಅಂತ ಹೇಳಿ ಕೈ ಎತ್ತಿಸ್ಕೊತಿದ್ದವನು. ಒಡನಾಟ ಚೆನ್ನಾಗಿದ್ದಾಗ ಸಂತೋಷವಾಗಿ ನಗನಗ್ತಾ ಇರುವಾಗ ಮಾತ್ರ ನಾವು ದುಃಖ ಬಂದಾಗ ನಾವಲ್ಲ ಅಂತ ಅನ್ಕೋಬೇಡ, ನಾವು ಯಾವಾಗಲೂ ಇರಬೇಕು ಅಂತ ಹೇಳ್ತಾ ಇದ್ದವನು ಅವನು. ನಾ ಈಗ ತಾನೇ ಹೇಳ್ತಾ ಇದ್ದೆ, ಐನೂರು ರೂಪಾಯಿಂದ ಚಿತ್ರರಂಗದಲ್ಲಿ ನೋಡಿದವನು ಚಿತ್ರರಂಗದಲ್ಲಿ ನೂರು ಕೋಟಿ ನೂರೈವತ್ತು ಕೋಟಿವರೆಗೂ ನೋಡಿದ್ದಾನೆ.
ಸಾಹಸವಂತ ನಿರ್ಮಾಪಕ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸುಮಾರು ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆನೇ ಅವರು ಚಿತ್ರ ನಟರನ್ನು, ತಾಂತ್ರಿಕ ವರ್ಗದವರನ್ನ ಸಿಂಗಪೂರ್ ಕರ್ಕೊಂಡು ಹೋಗಿ ಸಿಂಗಪೂರ್ನಲ್ಲಿ ರಾಜಾಕುಳ್ಳ ಅನ್ನೋ ಒಂದು ಅತ್ಯದ್ಭುತವಾದಂಥ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿ ಯಶಸ್ಸುಗೊಳಿಸಿದಂಥ ಏಕಮೇವಾದ್ವಿತೀಯ ನಟ, ನಿರ್ದೇಶಕ, ನಿರ್ಮಾಪಕ ಅಂದರೆ ತಪ್ಪಾಗಲಾರದು. ಅದೆಲ್ಲಕ್ಕಿಂತ ಹೆಚ್ಚಾಗಿ ನಾನು ಅಭಿನಯಿಸಿದ್ದೆ ಆಫ್ರಿಕಾದಲ್ಲಿ ಶೀಲಾ. ಸುಮಾರು ತೊಂಬತ್ತು ಜನಗಳನ್ನು, ತೊಂಬತ್ತು ಜನ ನಿರ್ ನಟರು, ತಾಂತ್ರಿಕ ವರ್ಗದವರು ಆಫ್ರಿಕಾಗೆ, ಜಿಂಬಾಬ್ವೆ ಕಂಟ್ರಿಗೆ ಕರ್ಕೊಂಡು ಹೋಗಿ ಮೂವತ್ತು ದಿನಗಳ ಕಾಲ ಅವರೆಲ್ಲರನ್ನೂ ಸಾಕಿ ಅಂಥ ಒಂದು ಅದ್ವಿತೀಯವಾದಂಥ ಒಂದು ಸಿನಿಮಾವನ್ನು ನಿರ್ಮಾಣ ಮಾಡಿದ ಏಕಮೇವ ಅದ್ವಿತೀಯ ನಿರ್ಮಾಪಕ dwarakish. ಅವರ ಬ್ಯಾನರಲ್ಲಿ ನಾನು ಮನೆ ಮನೆ ಕಥೆಯಿಂದ ಹಿಡಿದು ಸುಮಾರು ಚಿತ್ರಗಳಲ್ಲಿ ನಾನು ಪಾತ್ರ ಮಾಡಿದೆ.
ಅವರು ಎಷ್ಟು ಜನಪ್ರಿಯ ವ್ಯಕ್ತಿ ಅಂತಂದರೆ ಎಲ್ಲರೊಂದಿಗೂ ನಗನಗ್ತಾ ಮಾತಾಡೋರು. ಯಾವುದೇ ಒಂದು ಚೂರು ಬೇಸರವಿಲ್ಲದೆ ನಟರ ಹತ್ರ ಆಗಲಿ, ಟೆಕ್ನಿಷಿಯನ್ಸ್ ಆಗಲಿ ಬಹಳ ಉದಾರ ಮನೋಭಾವದಿಂದ ನಡೆಸ್ಕೊಳ್ತಾ ಇದ್ದಾರೆ. ಇತ್ತೀಚೆಗೆ ಒಂದು ನಾನು ಐದಾರು ತಿಂಗಳ ಹಿಂದೆ ಬಂದು ಇದೇ ಮನೆಯಲ್ಲಿ ಸುಮಾರು ಒಂದು ಎರಡು ಗಂಟೆಗಳ ಕಾಲ ಅವ್ರ ಜೊತೆ ಹಳೆಯ ನೆನಪುಗಳನ್ನೆಲ್ಲ ಮಾತಾಡಿಸ್ಕೊಂಡು ಹೋಗಿದ್ದೆ. ಅದಾದಮೇಲೆ ಈಗ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಮತ್ತೆ ಅವರೇ ಫೋನ್ ಮಾಡಿದ್ರು, ಎಲ್ಲೋ ಮತ್ತೆ ಬರಲೇ ಇಲ್ಲ ನೀನು ಅಂತ ಹೇಳಿದ್ರು. ಇಲ್ಲ ಬರ್ತೀನಿ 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 ಅಂತಂತ ಹೇಳಿ ಹೇಳಿದ್ದೆ. ಆದರೆ ಇವತ್ತು ಅವ್ರನ್ನ ಮಲಗಿರುವಾಗ ನೋಡುವಂಥ ಪರಿಸ್ಥಿತಿ ಆ ಭಗವಂತ ನಮಗೆ.